ಓಂ ಶಕ್ತಿ, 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 ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, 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 ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಕಾಮಾಕ್ಷಿ ಮಾತೆಯೇ, ಓಂ ಓಂ ಶಕ್ತಿಯೇ, ಕಾಮಾಕ್ಷಿ ಮಾತೆಯೇ, ಶಕ್ತಿ ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, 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 ಓಂ ಶಕ್ತಿ, ಪರಾಶಕ್ತಿ, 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 ಪರಾಶಕ್ತಿ, ಓಂ ಶಕ್ತಿ, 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 ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, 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 ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿಪರಾಶಕ್ತಿಯೇ. ಕಾಮಾಕ್ಷಮ್ಮ ಮೀನಾಕ್ಷಮ್ಮ ಶರಣಮಮ್ಮ ತಲ್ಲೇ ಓಂ ಶರಣಮಮ್ಮ ತಲ್ಲೇ నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. కంచిలోన కామాక్షమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. మగడలోన మీనాక్షి శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. కామాక్షమ్మ మీనాక్షమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. బెజవాడ దుర్గమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. బెజవాడ దుర్గమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే.
మంగళ తీసుకోండి కొంచెం అట్లే వెనక్కి.
శరణమమ్మ తల్లే శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. కొండ గంగమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తివమ్మ శరణమమ్మ తల్లే. బాయకుంట గంగమ్మ శరణమమ్మ తల్లే ఓం శరణమమ్మ తల్లే నువ్వు ఆది పరాశక్తి.
ಓಂ ಶಕ್ತಿ ದೇವಸ್ಥಾನಕ್ಕೆ ಚಾಲನೆ ಕೊಡುವಂತಹ ನಮ್ಮ MUSTOOR ಪಂಚಾಯಿತಿ ನಾಯಕರೆಲ್ಲರೂ ಆಗಮಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರೋಣ. ನಮ್ಮ ಪಂಚಾಯಿತಿ ಮತ್ತು NAGAVARA ಗ್ರಾಮದ ಹಿರಿಯ ನಾಯಕರಾದ NAGAVARA ರೆಡ್ಡಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಯುವ ಮುಖಂಡರಾದ ಬಾಬಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೊಡ್ತಾ ಇದ್ದೀವಿ. ಮತ್ತೊಬ್ಬ ಯುವ ಮುಖಂಡರಾದ ನಮ್ಮ ಭಾಸ್ಕರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತನ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಯುವ ಮುಖಂಡರಾದ ಉಪ್ಪರಲ್ಲಿ ಮಾರ್ಕೊಂಡವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾರೆ. ಅದೇ ರೀತಿ ಗಡ್ಡೂರು ವೇಣನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾರೆ.
ಅದೇ ರೀತಿ ನಮ್ಮ MUSTOOR ಗ್ರಾಮ ಪಂಚಾಯತಿ ಸದಸ್ಯರಾದ ಕೃಷ್ಣಗೌರ ಮನಿನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಯುವ ಮುಖಂಡರಾದ ಪೆದ್ದೂರು ವಾಸು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಪಂಚಾಯತಿ ಹಿರಿಯರಾದ ಚಿನ್ನಪ್ಪಯ್ಯನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿ ಮತ್ತೊಬ್ಬ ಯುವ ಮುಖಂಡರಾದ ಕಡ್ಗನಲ್ಲಿ ನಾರಾಯಣಾಚಾರ್ಯ ಅವರು ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಯುವಕನ ಕಾಲೋನಿಯ ದೊಡ್ಡವರು ಆದಂತಹ ಚಲಪತಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ. ಅದೇ ರೀತಿ ನಮ್ಮ ಟಿ ಸತ್ಯನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಮ್ಮ ರಾಮಕೃಷ್ಣನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ.
ಸಮಾಜ ಸೇವಕರಾಗಿರ್ತಕ್ಕಂಥ ಮಂಡಿ ಮಾಲೀಕರು NRS ಸತ್ಯಣ್ಣವರು ಸ್ಥಳೀಯರು ಆಗಿರ್ತಕ್ಕಂಥ ಅವ್ರಿಗೂ ನಮ್ಮ ನಿಮ್ಮ ಗ್ರಾಮದ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಾನು.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಏನು Mulbagal ತಾಲೂಕಿನ MUSTOOR ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಈ ನಗವಾರದಲ್ಲಿ ಓಂ ಶಕ್ತಿಯ ಬಸ್ಸುಗಳ ಚಾಲನೆ ನೀಡಕ್ಕೆ ಚಾಲನೆ ಮಾಡಕ್ಕೆ ಬಂದಿರ್ತಕ್ಕಂಥ ಎಲ್ಲರ ಗಣ್ಯರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಉಚಿತ ಬಸ್ ಪ್ರಯಾಣವನ್ನು ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಜನನೆಚ್ಚಿನ ನಾಯಕರು ಮತ್ತು ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಈ ಪ್ರವಾಸವನ್ನು ಏನು ಈ ಓಂ ಶಕ್ತಿ ಮಾಲಾಧಾರರಿಗೆ ಸತತವಾಗಿ ಸತತವಾಗಿ ಪೂರೈಸ್ತಾ ಇದ್ದಾರೆ. ಅವರಿಗೂ ನಮ್ಮ NAGAVARA ಮತ್ತು MUSTOOR ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಚಾಲನೆ ನೀಡಲು ನಮ್ಮ NRS ಸತ್ಯನವರು ಟೊಮೆಟೊ ಮಂಡಿ ಮಾಲೀಕರು ಮತ್ತು ರೋಟರಿ ಕ್ಲಬ್ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಬಂದಿದ್ದಾರೆ. ಮತ್ತೆ ಅದೇ ತರ ಅವರು ನಿರಂತರವಾದ ಸಮಾಜ ಸೇವೆಯನ್ನು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ತಾಲೂಕಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಆ ದೇವಿಯ ಆ ತಾಯಿಯ ಶಕ್ತಿ ನೀಡಿ ಒಳ್ಳೆಯ ಆಶೀರ್ವಾದ ನೀಡಲಿ ಅಂತ ನನ್ನ ಕಡೆಯಿಂದನೂ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಮತ್ತು ಅಣ್ಣನಾಗಿರ್ತಕ್ಕಂಥ ಬಾಬಣ್ಣ ಅವರು ಕರೆದಿದ್ದಾರೆ. ಅವ್ರಿಗೂ ಸಹ ನನ್ನ ಕಡೆಯಿಂದ ಸ್ವಾಗತ ಬಯಸ್ತಾ ವಂದನೆ ನೆಲೆಸ್ತಾ ಇದ್ದೀನಿ. ಏನು ಈ ಶ ಈ ಪ್ರವಾಸವನ್ನು ಕೈಗೊಂಡಿದ್ದೀರಿ, ಓಂ ಶಕ್ತಿ ಮಾಲಾಧಾರರು ಆರಾಮಾಗಿ ಹೋಗಿ ಪ್ರವಾಸವನ್ನು ಮುಗಿಸ್ಕೊಂಡು ಒಳ್ಳೆಯ ದೇವಿಯನ್ನು ಪ್ರಾರ್ಥನೆ ಮಾಡಿ ಮಳೆ ಬೆಳೆ ಆಗ್ಲಿ, ರೈತರಿಗೆ ಒಳ್ಳೆಯದಾಗ್ಲಿ, ಮತ್ತೆ ನಮ್ಮ ಶಾಸಕರ ಕುಟುಂಬಕ್ಕೂ ಒಳ್ಳೆಯದಾಗ್ಲಿ ಅಂತ ಬಯಸ್ತಾ ನಮ್ಮ ಶಾಸಕರು ಇದೇ ರೀತಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಲಿ. ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆಯ ಈ ತರ ಅಂತ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಯಶಸ್ವಿ ಮಾಡ್ಲಿ. ಅವ್ರ ಕೈ ಬಲಪಡಿಸಕ್ಕಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳು ಬರ್ತಾ ಇದ್ದಾವೆ. ಆ ಚುನಾವಣೆಗಳಿಗೆ ನ ತಾವೆಲ್ಲರೂ ಕೈ ಜೋಡಿಸಿ ನಮ್ಮ ಶಾಸಕರ ಕೈಯನ್ನು ಬಲಪಡಿಸಿ ಅವರು ಒಳ್ಳೆ ಒಳ್ಳೆಯ ಕೆಲಸಗಳನ್ನು ತಾಲೂಕಿನ ಅಭಿವೃದ್ಧಿ ಮಾಡೋಕ್ಕಾಗಿ ನಾವೆಲ್ಲರೂ ಅವರನ್ನು ಬಲಪಡಿಸೋಣ ಅಂತ ಕೋರ್ತಾ ಈ ಕೆ ಈ ನಾಲ್ಕು ಮಾತುಗಳನ್ನು ಆಡಲು ಅಂತ ಅವಕಾಶ ಕೊಟ್ಟಿರ್ತಕ್ಕಂಥ ನಗವಾರದ ಗ್ರಾಮಸ್ಥರಿಗೂ ಮತ್ತು ನನ್ನ ತಂದೆ ಸಮಾನ ರೆಡ್ಡಣ್ಣವ್ರಿಗೂ ವಂದನೆ ಅರ್ಪಿಸುತ್ತಾ ಮುಗಿಸ್ತಾ ಇದ್ದೀನಿ.
ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಆ ನಮ್ಮ ಪಂಚಾಯತಿ ಮುಖಂಡರುಗಳೇ, ಆ ಮಾಲಾಧಾರಣೆ ತಾಯಂದ್ರೆ, ಆ ಇವಾಗ ನೀವು ಮಾಲಾರ್ಪಣೆ ಮಾಡಿದ್ದೀರಿ. ನಿಮ್ ಪರವಾಗಿ ಬಸ್ಗಳೆಲ್ಲ ಕಳ್ಸಿದ್ದಾರೆ ನಮ್ಮ ಶಾಸಕರು. ಅವರು ಬರ್ಬೇಕಾಗಿತ್ತು. ಆ ಈ ಟೈಮ್ಗೆ ಅವರು ಸುಮಾರು ಊರುಗಳು ಅಲ್ಲಿ ಬಸ್ ಪ್ರಯಾಣಗಳಿರತ್ತೆ, ಎಲ್ಲರೂ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಒಂದ್ ಜಾಗಕ್ಕೆ ಬಂದು ಒಂದೊಂದ್ ಜಾಗಕ್ಕೆ ಬರ್ದೇ ಇದ್ರೆ ಆ ಊರಿಗೆ ಹೋಯ್ರಿ, ಈ ಊರಿಗೆ ರಾಲೇದು ಇಂತ ಈ ಅಪ್ರಚಾರಗಳು ಬರುತ್ತೆ. ಅದಕ್ಕೋಸ್ಕರ ಅವ್ರು ಎಲ್ಲಿ ಹೋಗ್ತಾ ಇಲ್ಲ. ಪಂಚಾಯತಿ ಮುಖಂಡರುಗಳಾದಂತ ಅವ್ರಿಗೆಲ್ಲ ಹೇಳಿ ನೀವೇ ಕೊಟ್ಟು ಕಳಿಸ್ಬೇಕು ಅಂತೇಳಿ ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಾಗಿದೆ. ಆದ ಕಾರಣ ಅವ್ರು ಬರೋಕ್ಕಾಗ್ತಾ ಇಲ್ಲ. ಅವರು ಸುಮಾರು ಏಳು ವರ್ಷಗಳಿಂದಾನು ಸತತವಾಗಿ ಬಸ್ಸುಗಳು ಕಳಿಸ್ತಾ ಇದ್ದಾರೆ. ಆ ಅವ್ರಿಗೆ ದೇವ್ರ ಭಕ್ತಿ ಅಂದ್ರೆ ಭಾರಿ ಭಕ್ತಿ. ಆದ ಕಾರಣ ತಾವೆಲ್ಲಾನು ಅದೆಲ್ಲ ಮರಿಬಾರ್ದು. ನೀವು ಹೋದ್ ಜಾಗದಲ್ಲಿ ನಮ್ಮ ಸತ್ಯಣ್ಣವರೆಲ್ಲ ಹೇಳ್ದಂಗೆ ನಮ್ಮ ಊರುಗಳಲ್ಲೂ ಊರುಗಳಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಕರ್ನಾಟಕ ಮತ್ತು ಭಾರತ ದೇಶದಲ್ಲಿ ಯಾವ್ದಾರ ಅನಾಹುತಗಳು ನಡೀದಿರ ದೇವರು ನೀವು ನಮ್ಮನ್ನು ಕಾಪಾಡಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಾಲ್ಕು ಮಾತು ಆಡುವಂತ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ಒಂದು ಸ್ಥಾನ.